ಇದನ್ನೆಲ್ಲರೂ ಪಾಲಿಹೌಸಲ್ಲಿ ಬೆಳಿತಾರೆ, ಆದ್ರೆ ನಾವು ಮೊದಲ ಬಾರಿಗೆ ನೆಟ್ ಹೌಸಲ್ಲಿ ಹಾಕಿದಿರಿ. ತುಂಬಾ ಚೆನ್ನಾಗಿ ಬಂದಿದೆ ಬ್ಯಾರಿಕೇಡ್ ಅನ್ನೋ ತಳಿ. ಎಲ್ಲ ಈ ವೆರೈಟಿನಲ್ಲಿ ನೋಡೋದಾದ್ರೆ ಬಾಟಮ್ ಇಂದ ಟಾಪ್ ವರ್ಗು ಒಳ್ಳೆ ಚೆನ್ನಾಗಿ ಸೆಟ್ಟಿಂಗ್ ಆಗ್ತೈತೆ. ಸುಳಿನೂ ಅಷ್ಟೇ ಚೆನ್ನಾಗಿ ಬೆಳವಣಿಗೆ ಐತೆ. ಇಂಗ್ಲಿಷ್ ಸೌತೆಕಾಯಿ ಹಾಕಿದ್ರೆ ಅದು ನೆಟ್ ಹೌಸ್ ಅಲ್ಲಿ ಹಾಕಿದ್ರಿ. ಇದು ತಳಿ ಬಂದು ಬ್ಯಾರಿಕೇಡ್ ಅಂತ. ಬೇಸಿಗೆ ಇರೋದ್ರಿಂದ ಫೋಟೋಸಿಂಥಸಿಸ್ ಚೆನ್ನಾಗ್ ಆಗುತ್ತಂತ ಡಬಲ್ ರೋ ಮಾಡಿದ್ರಿ. ಬ- ನಾವು ಸಾಲಿಂದ ಸಾಲಿಗೆ ನಾಲ್ಕೂವರೆ ಅಡಿ ಅಂತರ ಮತ್ತೆ ಗಿಡದಿಂದ ಗಿಡಕ್ಕೆ ಒಂದೂವರೆ ಅಂತರ ಕೊಟ್ಟಿದ್ರಿ. ನಾವು ಈ- ಈ ಈ ಪ್ಲಾಟ್ ಅಲ್ಲಿ ಮುಕ್ಕಾಲು ಎಕರೆ ಐತೆ. ಇದ್ರಲ್ಲಿ ನಾವು ಒಂಬತ್ತು ಸಾವಿರ ಪ್ಲಾಂಟೇಶನ್ ಮಾಡಿದ್ರಿ. ಈಗ ಸದ್ಯಕ್ಕೆ ಒಂದ್ ವಾರದಿಂದ ಹಾರ್ವೆಸ್ಟ್ ಬಂದಿದೆ. ಹಾಕಿದ್ದು ಫಾರ್ಟಿ ಡೇಸ್ ಆಗಿದೆ. ನಾವು ಈಗ ಆಲ್ರೆಡಿ ಒಂದು ಐದಾರು ಕೊಯ್ಲು ಕೊಯ್ತಿದ್ರಿ. ಒಂದು ಹಾರ್ವೆಸ್ಟ್ಗೆ ಐನೂರು ಕೆಜಿ ಸಿಗ್ತಾ ಇದೆ. ಆಲ್ರೆಡಿ ಒಂದು ಮೂರು ಟನ್ ಕಾಯಿ ಕಿತ್ತಿದ್ವಿ. ಮಾರ್ಕೆಟ್ ಅಲ್ಲಿ ಟ್ವೆಂಟಿ ಏಯ್ಟ್ ರುಪೀಸ್ ಇಂದ ಈಗ ಫಾರ್ಟಿ ರುಪೀಸ್ ರೀಚ್ ಆಗಿದೆ. ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗಜೇಂದ್ರ ಅಂತ. ನಮ್ದು ಮಡೇರಳ್ಳಿ ವಿಲೇಜ್, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್. ನಾವು ಒಂದು ಐದು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ವಿ. ಟೊಮೆಟೊ, ಬೀನ್ಸು, ಸೌತೆಕಾಯಿ, ಸೇವಂತಿಗೆ ಎಲ್ಲ ಬೆಳೆಗಳು ನಾವು ಬೆಳಿತೀವಿ. ನಾವು ಈ ಪ್ಲಾಟ್ ಅಲ್ಲಿ ಡಬಲ್ ರೋ ಮಾಡಿದ್ರಿ. ಕಾರಣ ಏನಂದ್ರೆ ಈಗ ಬೇಸಿಗೆ ಇರೋದ್ರಿಂದ ಫೋಟೋಸಿಂಥಸಿಸ್ ಚೆನ್ನಾಗ್ ಆಗುತ್ತಂತ ಡಬಲ್ ರೋ ಮಾಡಿದ್ರಿ. ಭಾರಿ ಚೆನ್ನಾಗಿ ಬೆಳೆ ಬಂದಿದೆ. ವೈರಸ್ಗೆ ಟಾಲರೆನ್ಸ್ ತಡಿತೈತೆ. ಮಳೆ ಜಾಸ್ತಿ ಬಂದ್ರು ಕೂಡ ತಡಿತೈತೆ ಈ ತಳಿ. ಎಲ್ಲಾರು ರೈತರು ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇಂಟರ್ನೋಡ್ ಡಿಸ್ಟೆನ್ಸ್ ತುಂಬಾ ಕಡಿಮೆ ಐತೆ. ಮತ್ತೆ ಒಂದೊಂದು ಎಲೆನಲ್ಲಿ ನಿಮ್ಗೆ ಎರಡರಿಂದ ಮೂರು ಕಾಯಿ ಸೆಟ್ ಆಗ್ತೈತೆ. ಯಾವುದೇ ಫ್ರೂಟ್ ಅಬಾರ್ಷನ್ ಇರೋದಿಲ್ಲ. ನ್ಯೂಟ್ರಿಷನ್ ಚೆನ್ನಾಗಿ ಕೊಟ್ರೆ ಎಲ್ಲಾ ಕಾಯಿನೂ ಬರುತ್ತೆ. ಮಾರ್ಕೆಟ್ಗೆ ಯಾವ ತರ ಕ್ವಾಲಿಟಿ ಬೇಕೋ ಆ ತರ ಸೂಟ್ ಆಗ್ತಾ ಇದೆ. ಸುತ್ತಳತೆ ಆಗಿರ್ಬೋದು, ಲೆಂತ್ ಆಗಿರ್ಬೋದು, ವೇಟ್ ಅಲ್ಲಿ ಕೂಡ ಚೆನ್ನಾಗಿ ಬರ್ತಾ ಇದೆ. ಮಾರ್ಕೆಟಿಂಗ್ ರಿಲಯನ್ಸ್ ಹಾಕ್ತಾ ಇದ್ವಿ. ಅವ್ರು ಹದಿನಾರು ಸೆಂಟಿಮೀಟರ್ ಲೆಂತ್ ಮತ್ತೆ ನೂರೈವತ್ತು ಗ್ರಾಮ್ ಒಳಗಡೆ ಕೇಳ್ತಾರೆ. ಆ ಆ ಕ್ವಾಲಿಟೀಸ್ಗೆ ಈ ಬ್ಯಾರಿಕೇಡ್ ಅನ್ನೋ ತಳಿ ತುಂಬಾ ಸೂಟ್ ಆಗ್ತಾ ಇದೆ. ತಳಿ ಹಾಕ್ದಾಗಿಂದ ನಮ್ಗೇನ್ ಮೇಂಟೆನೆನ್ಸ್ ಸಲಹೆ ಬೇಕೋ ಕ್ಲಾಸ್ ಕಂಪ್ನಿಯಿಂದ ವೀಕ್ಲಿ ಒನ್ಸ್ ಬಂದು ನಮ್ಗೆ ರೆಕಮೆಂಡ್ ಮಾಡ್ತಾ ಇರ್ತಾರೆ. ಫಂಗಿಸೈಡ್ ಆಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು, ಮತ್ತೆ ಯಾವ ಯಾವ ಟೈಮಲ್ಲಿ ಏನ್ ತರ ಮಾಡ್ಬೇಕು, ಮತ್ತೆ ಪ್ರೂನಿಂಗ್ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಅವರಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಅದರಿಂದ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಾಗಿದೆ. ಶೇಡ್ ನೆಟ್ ಅಲ್ಲಿ ಬ್ಯಾರಿಕೇಡ್ ಹಾಕಿದೀನಿ, ತುಂಬಾ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ತುಂಬಾ ಚೆನ್ನಾಗಿ ಇಳುವರಿ ತೆಗಿತಾ ಇದ್ನಿ. ಒಳ್ಳೆ ಮಾರ್ಕೆಟ್ಗೆ ಏನ್ ಸೂಟ್ ಆಗುತ್ತಾ ಕಾಯಿ ಬರ್ತಾ ಇದೆ. ಎಲ್ಲಾ ರೈತರು ಧೈರ್ಯವಾಗಿ ಮಾಡ್ಬೋದು ಬ್ಯಾರಿಕೇಡ್ ತಳಿನ. ಆಲ್ the best, ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ.